3 ವರ್ಷಗಳ ಬಳಿಕ ಸೌಜನ್ಯ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕುವಂಥದ್ದು. ಸದ್ಯಕ್ಕೆ Republic Kannada ಅದನ್ನು ಕೂಡ ದೊಡ್ಡದಾಗಿ ಬ್ಲಾಸ್ಟ್ ಮಾಡಿದೆ. ಇನ್ನು ಈ ಬಗ್ಗೆ ಮಾತನಾಡಿ Janardhana Reddy ಅವರ ಜೊತೆಗೆ ಮಾತಾಡೋ ಪ್ರಯತ್ನ ಮಾಡ್ತೀನಿ ನಾನು. ಸರ್, ಪ್ರಮುಖವಾಗಿ 13 ವರ್ಷಗಳ ಕೆಳಗೆ ಸೌಜನ್ಯ ಪ್ರಕರಣ ಆಗಿತ್ತು. ಅದಕ್ಕೆ ಒಂದಿಷ್ಟು CBI ತನಿಖೆಗಳು ಕೂಡ ಆಗಿತ್ತು. ಈಗ ಮತ್ತೊಬ್ಬ ಮಹಿಳೆ ಬಂದು ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾಳೆ. ಪ್ರಮುಖವಾಗಿ ಏನು ಅಂತಂದರೆ, ಏನೋ ಅತ್ಯಾಚಾರ ಆಯಿತು ಅಥವಾ ಕೊಲೆ ಆಯಿತು, ಅವತ್ತು ನಾನು ಅಲ್ಲಿದ್ದೆ ಪ್ರತ್ಯಕ್ಷದರ್ಶಿ ಅಂತ ಹೇಳ್ತಾ ದಿನಕ್ಕೊಬ್ಬರು ಬರ್ತಾರೆ. ಏನು ಹೇಳ್ತಾರೆ ಈ ಬಗ್ಗೆ?
ಸೊ ನಾನು ಮೊದಲು ತಮ್ಮ ರಿಪಬ್ಲಿಕ್ ಕನ್ನಡಗೆ ಬೆಂಗಳೂರಲ್ಲಿ ಒಂದು ವಿಶೇಷವಾದ ಒಂದು ಸಂದರ್ಶನವನ್ನು ಕೊಟ್ಟಿದ್ದೆ. ನಾನು ಹೇಳಿದ್ದೆ, ನಾನು ಇವತ್ತು ಮೊದಲಿಂದ ಕೂಡ ನಮ್ಮ ದೇಶದ ಮೇಲೆ ಒಂದು ಇಂಥ ದಾಳಿ, ಇವತ್ತು ನಮ್ಮ ಹಿಂದೂ ದೇವಾಲಯಗಳಂತಂದ್ರೇ ನಮ್ಮೆಲ್ಲ ಹಿಂದೂಗಳಿಗೆ ಆತ್ಮ ಇದ್ದಂಗೆ. ಸೊ ಆ ದೇವಾಲಯಗಳ ಮೇಲೆ ದಾಳಿ ಮಾಡೋದ್ರ ಮೂಲಕ ನಮ್ಮ ಹಿಂದೂಗಳ ಆತ್ಮವನ್ನೇ ಒಡೆದಂಗೆ ಆಗುತ್ತೆ ಅನ್ನುವಂಥ ಒಂದು ಪ್ರಯತ್ನ ಸುಮಾರು 8-10 ಶತಮಾನಗಳಿಂದ ನಡೀತಾ ಇರುವಂಥದ್ದು. ಇವತ್ತು ಇನ್ನೊಂದು ಮಾಡೆಲ್ನಲ್ಲಿ ಇವಾಗಿರುವಂಥ ಟೆಕ್ನಾಲಜಿ ಮೂಲಕ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ಗಳ ಮೂಲಕ ಅನ್ಯಮತದ ಒಬ್ಬ ಬಳ್ಳಾರಿ ಮೂಲದ ಒಬ್ಬ ಸಮೀರ್ ಅನ್ನುವಂಥವನು ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಲಿಕ್ಕೆ ಕೈ ಹಾಕ್ದ. ಅವನಿಗೆ ಇನ್ನೊಂದು 4-5 ಮಂದಿ ಜೊತೆಯಾಗಿ ಮತ್ತು ಅವರು ಹೇಳಿದ್ದನ್ನು ಸತ್ಯ ಮಾಡ್ಕೊಳ್ಳೋದಕ್ಕಂತೇಳಿ ಇವತ್ತು ಮುಸುಕುದಾರಿಯನ್ನು ಪಿಕ್ಚರಲ್ಲಿ ತೊಗೊಂಡು ಬಂದರು. ಒಬ್ಬ ಸುಜಾತ ಭಟ್ಟನ ಹೆಣ್ಮಗಳನ್ನ ಕರ್ಕೊಂಡು ಬಂದರು. ಇವೆಲ್ಲವೂ ಕೂಡ ಸುಳ್ಳಿನ ಕಂತೆ, ಕಟ್ಟು ಕತೆಗಳಂತೇಳಿ ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗಿದೆ. ನಾನು ಹೇಳೋದೇನೆಂದರೆ, ಇದರ ಹಿಂದೆ ಬಲವಾದ ಒಂದು ಶಕ್ತಿಗಳಿದೆ. ಅದರಲ್ಲಿ ನಾನು ಈ ತಮಿಳುನಾಡು ಹೇಳಿದೆ, ನಾನು ಈ ಮುಸುಕುದಾರಿ ಕಳೆದ 14 ವರ್ಷಗಳಿಂದ ಕೂಡ ತಮಿಳುನಾಡಲ್ಲೇ ವಾಸ ಇದ್ದಾನೆ. ಅವನಿಗೆ ಟ್ರೈನಿಂಗ್ ಮಾಡಿ ಕಳಿಸಿದ್ದಾರೆ. ಆ ಟ್ರೈನಿಂಗ್ ಮಾಡಿರುವಂಥದ್ದು ಕೂಡ ತಮಿಳುನಾಡು ಮೂಲದ ಇದೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿರುವಂಥ ಶಶಿಕಾಂತ್ ಸೆಂಥಿಲ್ ಅವರು ಅವ್ರನ್ನ ಟ್ರೈನ್ ಮಾಡಿ ಈ ಎಲ್ಲ ಕುತಂತ್ರಗಳ ಹಿಂದೆ ಒಂದು ಮಾಸ್ಟರ್ ಮೈಂಡು ಮತ್ತು ಇವತ್ತು ಶಶಿಕಾಂತ್ ಸೆಂಥಿಲ್ ಮಾತ್ರ ಅಲ್ಲ, ಅವ್ರ ಜೊತೆಯಲ್ಲಿ ಇನ್ನೂ ಎಷ್ಟು ಮಂದಿ ಇದ್ದಾರೆ. ನನ್ನ ಒಂದು ಲೆಕ್ಕಾಚಾರದಲ್ಲಿ ದೇಶದ ಗಡಿ ಕೂಡ ದಾಟಿ ವಿದೇಶಿ ಶಕ್ತಿಗಳು ಕೂಡ ಪ್ರವೇಶ ಮಾಡಿ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಮತ್ತು ಈ ಪುಣ್ಯಕ್ಷೇತ್ರಕ್ಕೆ ಯಾವ ರೀತಿ ತಿರುಪತಿ ಶಬರಿಮಲೆಗೆ ಒಂದು ಕಳಂಕ ತಗೊಂಡು ಬರೋ ಪ್ರಯತ್ನ ಮಾಡಿ ವಿಫಲರಾದರು, ಇವತ್ತು ಧರ್ಮಸ್ಥಳದ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಇವತ್ತು ಆ ಮಂಜುನಾಥನೇ ಇವತ್ತು ಆ ಕಳಂಕವನ್ನು ಹೋಗಲಾಡಿಸ್ಕೊಳ್ಳೋ ರೀತಿಯಲ್ಲಿ ಅವ್ರ ಮಹಿಮೆ ಏನನ್ನೋದು ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗೋದು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಇವತ್ತು ನಾನು ರಾಜ್ಯ ಸರ್ಕಾರದ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು SIT ಮೂಲಕ ಭಾಳಷ್ಟು ಸತ್ಯಾಂಶಗಳು ಹೊರಗಡೆ ಬಂದಿದೆ. ಇವತ್ತು ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ರಾಜ್ಯದ ಮುಖ್ಯಮಂತ್ರಿಗಳು ಯಾವುದು ಎರಡನೇ ಯೋಚನೆ ಇಲ್ದಂಗೆ ನಮ್ಮ ರಾಜ್ಯದ, ನಮ್ಮ ಈ ಪುಣ್ಯಕ್ಷೇತ್ರಗಳ, ನಮ್ಮ ಧರ್ಮಸ್ಥಳದ ಒಂದು ಈ ಕ್ಷೇತ್ರದ ಒಂದು ಮಹಿಮೆ ಬಗ್ಗೆ ಇಡೀ ಜಗತ್ತಿಗೆ ಸಾರಬೇಕು ಅಂತಂದರೆ ಈ ಯಾರ್ಯಾರು ಇದರಲ್ಲಿ ಷಡ್ಯಂತ್ರ ಮಾಡಿದ್ದಾರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಅನ್ನೋದು ಹೊರಗಡೆ ಬಂದಿದೆ. ಇವತ್ತು ಹೊರ ರಾಜ್ಯಗಳು, ಹೊರ ದೇಶಗಳು ಹೊರಗಡೆ ಬರಬೇಕು ಅಂದರೆ CBI ಮತ್ತು NIA ತನಿಖೆ ಆದರೆ ಮಾತ್ರ ಹೊರಗಡೆ ಬರುತ್ತೆ. ಹಾಗಾಗಿ ಅವರು ವಿಶಾಲ ಹೃದಯದಿಂದ ಅವರು NIA ಮತ್ತು CBIಗೆ ತಕ್ಷಣ ಅವರು ಆದೇಶ ಮಾಡಬೇಕಂತ ಹೇಳಿ ನಾನು ಮನವಿ ಮಾಡ್ತೇನೆ.
ತಲೆಬುರುಡೆ ಪ್ರಕರಣ ಒಂದೆಡೆ ಆದರೆ ಈಗ ದಿನಕ್ಕೊಬ್ಬ ಬರ್ತಾ ಇದ್ದಾರೆ. ಇವತ್ತೊಬ್ಬ ಮಹಿಳೆ ಬಂದು ಹೇಳ್ತಾಳೆ, ಅವತ್ತು ನಾನು ಸೌಜನ್ಯನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಇದ್ದೆ, ಛತ್ರಿಯನ್ನು ಕೆಡೋ ವ್ಯವಸ್ಥೆ ಆಯಿತು, ಅವಳು ಇಂಥ ಬಟ್ಟೆ ಹಾಕಿದ್ಲು, ಇನ್ನು ಆ ವ್ಯಕ್ತಿ ಕೂಡ ಇಂಥ ಬಟ್ಟೆಯನ್ನು ಹಾಕಿದ್ದ ಅನ್ನೋ ಒಂದು ವಿಚಾರ ತೊಗೊಂಬಂದಾಳೆ. ಅದನ್ನ Republic Kannada ಸುದ್ದಿ ಮಾಡಿದೆ. ಈಗ ಈ ಬಗ್ಗೆ ಏನು ಹೇಳ್ತೀರಿ ಸರ್? ಇವಾಗ ಮುಗಿದೋಗಿರೋ 13 ವರ್ಷಗಳ ಹಿಂದೆ ಆಗಿರೋಂಥ ಘಟನೆ ಇದು, ಈಗ ಮತ್ತೆ ರಿಓಪನಿಂಗ್.
ವಿಷಯ ನಾನು ಹೇಳ್ತಾ ಇರೋದೇನೆಂದರೆ, ಇದೆಲ್ಲ ಕಟ್ಟುಕತೆಗಳು ಇವಾಗ ಒಂದೊಂದಾಗಿ ಅವರು ಸುಮಾರು ಸ್ಟೋರಿಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಮುಸುಕುದಾರಿ ಸ್ಟೋರಿ ಅದು ಫೇಲ್ ಆದರೆ ಸುಜಾತ ಭಟ್, ಅದು ಫೇಲ್ ಆದರೆ ಇನ್ನೊಂದು. ಸೊ ಈ ರೀತಿ ಎಷ್ಟು ಜೆಡ್ವರೆಗೆ A to ಜೆಡ್ವರೆಗೆ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಂಡಿರ್ಬೋದು. ಸೊ ಹಾಗಾಗಿ ಕೊನೆಗೆ ಮಂಜುನಾಥನೇ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ ಅಷ್ಟೆ. ಓಕೆ,
ಇದಿಷ್ಟು ಜನಾರ್ದನ್ ಅವರ ಮಾತು ಅಂತಂದ್ರೆ, ಒಂದ್ ಕಡೆಗೆ ಹೇಳ್ತಾರೆ A to Z ವರೆಗೂ ಪ್ಲಾನ್ಗಳಿದಾವೆ, ಒಂದೊಂದೇ ಒಂದೊಂದೇ ಅಸ್ತ್ರಗಳನ್ನ ಬಿಡ್ತಾ ಇದ್ದಾರೆ, ಆದರೆ ಯಾವ ಕಾರಣಕ್ಕೂ ಯಾವುದು ಕೂಡ ವ್ಯವಸ್ಥೆಗಳು ಕಂಡು ಬರೋದಿಲ್ಲ ಮತ್ತು ಆಗೋದಿಲ್ಲ ಅನ್ನೋ ಮಾತನ್ನ Janardhana Reddy ಅಂತ ಹೇಳ್ಬೋದು. ಕ್ಯಾಮರಾ ಶಂಕರ್ ಕೊಪ್ಪ ಜೊತೆ ಮಾರುತಿ B Republic Kannada, Dharmasthala. 3 ವರ್ಷಗಳ ಬಳಿಕ ಸೌಜನ್ಯ ಪ್ರಕರಣಕ್ಕೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಕ್ಕುವಂಥದ್ದು. ಸದ್ಯಕ್ಕೆ Republic Kannada ಅದನ್ನು ಕೂಡ ದೊಡ್ಡದಾಗಿ ಬ್ಲಾಸ್ಟ್ ಮಾಡಿದೆ. ಇನ್ನು ಈ ಬಗ್ಗೆ ಮಾತನಾಡಿ Janardhana Reddy ಅವರ ಜೊತೆಗೆ ಮಾತಾಡೋ ಪ್ರಯತ್ನ ಮಾಡ್ತೀನಿ ನಾನು. ಸರ್, ಪ್ರಮುಖವಾಗಿ 13 ವರ್ಷಗಳ ಕೆಳಗೆ ಸೌಜನ್ಯ ಪ್ರಕರಣ ಆಗಿತ್ತು, ಅದಕ್ಕೆ ಒಂದಿಷ್ಟು CBI ತನಿಖೆಗಳು ಕೂಡ ಆಗಿತ್ತು. ಈಗ ಮತ್ತೊಬ್ಬ ಮಹಿಳೆ ಬಂದು ಒಂದಿಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ,
ನಾನು ಈ ಕಡೆ ಬರ್ತೀನಿ.
ಪ್ರಮುಖವಾಗಿ ಏನು ಅಂತಂದ್ರೆ, ಏನೋ ಅತ್ಯಾಚಾರ ಆಯಿತು ಅಥವಾ ಕೊಲೆ ಆಯಿತು, ಅವತ್ತು ನಾನು ಅಲ್ಲಿದ್ದೆ ಪ್ರತ್ಯಕ್ಷದರ್ಶಿ ಅಂತ ಹೇಳ್ತಾ ದಿನಕ್ಕೊಬ್ಬರು ಬರ್ತಾರೆ. ಏನು ಹೇಳ್ತಾರೆ ಈ ಬಗ್ಗೆ?
ಸೊ ನಾನು ಮೊದಲು ತಮ್ಮ ರಿಪಬ್ಲಿಕ್ ಕನ್ನಡಗೆ ಬೆಂಗಳೂರಲ್ಲಿ ಒಂದು ವಿಶೇಷವಾದ ಒಂದು ಸಂದರ್ಶನವನ್ನು ಕೊಟ್ಟಿದ್ದೆ. ನಾನು ಹೇಳಿದ್ದೆ, ನಾನು ಇವತ್ತು ಮೊದಲಿಂದ ಕೂಡ ನಮ್ಮ ದೇಶದ ಮೇಲೆ ಒಂದು ಇಂಥ ದಾಳಿ, ಇವತ್ತು ನಮ್ಮ ಹಿಂದೂ ದೇವಾಲಯಗಳಂತಂದ್ರೇ ನಮ್ಮೆಲ್ಲ ಹಿಂದೂಗಳಿಗೆ ಆತ್ಮ ಇದ್ದಂಗೆ. ಸೊ ಆ ದೇವಾಲಯಗಳ ಮೇಲೆ ದಾಳಿ ಮಾಡೋದ್ರ ಮೂಲಕ ನಮ್ಮ ಹಿಂದೂಗಳ ಆತ್ಮವನ್ನೇ ಒಡೆದಂಗೆ ಆಗುತ್ತೆ ಅನ್ನುವಂಥ ಒಂದು ಪ್ರಯತ್ನ ಸುಮಾರು 8-10 ಶತಮಾನಗಳಿಂದ ನಡೀತಾ ಇರುವಂಥದ್ದು. ಇವತ್ತು ಇನ್ನೊಂದು ಮಾಡೆಲ್ನಲ್ಲಿ ಇವಾಗಿರುವಂಥ ಟೆಕ್ನಾಲಜಿ ಮೂಲಕ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ಗಳ ಮೂಲಕ ಅನ್ಯ ಮತದ ಒಬ್ಬ ಬಳ್ಳಾರಿ ಮೂಲದ ಒಬ್ಬ ಸಮೀರ್ ಅನ್ನುವಂಥವನು ಈ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಲಿಕ್ಕೆ ಕೈ ಹಾಕ್ದ. ಅವನಿಗೆ ಇನ್ನೊಂದು 4-5 ಮಂದಿ ಜೊತೆಯಾಗಿ ಮತ್ತು ಅವರು ಹೇಳಿದ್ದನ್ನು ಸತ್ಯ ಮಾಡ್ಕೊಳ್ಳೋದಕ್ಕಂತೇಳಿ ಇವತ್ತು ಮುಸುಕುದಾರಿಯನ್ನು ಪಿಕ್ಚರಲ್ಲಿ ತೊಗೊಂಡು ಬಂದರು. ಒಬ್ಬ ಸುಜಾತ ಭಟ್ಟನ ಹೆಣ್ಮಗಳನ್ನ ಕರ್ಕೊಂಡು ಬಂದರು. ಇವೆಲ್ಲವೂ ಕೂಡ ಸುಳ್ಳಿನ ಕಂತೆ, ಕಟ್ಟುಕತೆಗಳಂತೇಳಿ ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗಿದೆ. ನಾನು ಹೇಳೋದೇನೆಂದರೆ, ಇದರ ಹಿಂದೆ ಬಲವಾದ ಒಂದು ಶಕ್ತಿಗಳಿದೆ. ಅದರಲ್ಲಿ ನಾನು ಈ ತಮಿಳುನಾಡು ಹೇಳಿದೆ. ನಾನು ಈ ಮುಸುಕುದಾರಿ ಕಳೆದ 14 ವರ್ಷಗಳಿಂದ ಕೂಡ ತಮಿಳುನಾಡಲ್ಲೇ ವಾಸ ಇದ್ದಾನೆ. ಅವನಿಗೆ ಟ್ರೈನಿಂಗ್ ಮಾಡಿ ಕಳಿಸಿದ್ದಾರೆ. ಆ ಟ್ರೈನಿಂಗ್ ಮಾಡಿರುವಂಥದ್ದು ಕೂಡ ತಮಿಳುನಾಡು ಮೂಲದ ಇದೇ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿಯಾಗಿರುವಂಥ ಶಶಿಕಾಂತ್ ಸೆಂಥಿಲ್ ಅವರು ಅವ್ರನ್ನ ಟ್ರೈನ್ ಮಾಡಿ ಈ ಎಲ್ಲ ಕುತಂತ್ರಗಳ ಹಿಂದೆ ಒಂದು ಮಾಸ್ಟರ್ ಮೈಂಡು ಮತ್ತು ಇವತ್ತು ಶಶಿಕಾಂತ್ ಸೆಂಥಿಲ್ ಮಾತ್ರ ಅಲ್ಲ, ಅವ್ರ ಜೊತೆಯಲ್ಲಿ ಇನ್ನೂ ಎಷ್ಟು ಮಂದಿ ಇದ್ದಾರೆ. ನನ್ನ ಒಂದು ಲೆಕ್ಕಾಚಾರದಲ್ಲಿ ದೇಶದ ಗಡಿ ಕೂಡ ದಾಟಿ ವಿದೇಶಿ ಶಕ್ತಿಗಳು ಕೂಡ ಪ್ರವೇಶ ಮಾಡಿ ನಮ್ಮ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಬರೋ ರೀತಿಯಲ್ಲಿ ಮತ್ತು ಈ ಪುಣ್ಯಕ್ಷೇತ್ರಕ್ಕೆ ಯಾವ ರೀತಿ ತಿರುಪತಿ ಶಬರಿಮಲೆಗೆ ಒಂದು ಕಳಂಕ ತಗೊಂಡು ಬರೋ ಪ್ರಯತ್ನ ಮಾಡಿ ವಿಫಲರಾದರು. ಇವತ್ತು ಧರ್ಮಸ್ಥಳದ ಮೇಲೆ ಕೂಡ ಅಟ್ಯಾಕ್ ಮಾಡಿದ್ದಾರೆ. ಇವತ್ತು ಆ ಮಂಜುನಾಥನೇ ಇವತ್ತು ಆ ಕಳಂಕವನ್ನು ಹೋಗಲಾಡಿಸ್ಕೊಳ್ಳೋ ರೀತಿಯಲ್ಲಿ ಅವ್ರ ಮಹಿಮೆ ಏನನ್ನೋದು ಇವತ್ತು ಮಾಧ್ಯಮಗಳ ಮೂಲಕ ಇಡೀ ಜಗತ್ತಿಗೆ ಗೊತ್ತಾಗೋದು ಪ್ರಾರಂಭ ಆಗಿದೆ. ಸೊ ಹಾಗಾಗಿ ಇವತ್ತು ನಾನು ರಾಜ್ಯ ಸರ್ಕಾರದ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನು SIT ಮೂಲಕ ಭಾಳಷ್ಟು ಸತ್ಯಾಂಶಗಳು ಹೊರಗಡೆ ಬಂದಿದೆ. ಇವತ್ತು ಅವ್ರನ್ನ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ರಾಜ್ಯದ ಮುಖ್ಯಮಂತ್ರಿಗಳು ಯಾವುದು ಎರಡನೇ ಯೋಚನೆ ಇಲ್ದಂಗೆ ನಮ್ಮ ರಾಜ್ಯದ, ನಮ್ಮ ಈ ಪುಣ್ಯಕ್ಷೇತ್ರಗಳ, ನಮ್ಮ ಧರ್ಮಸ್ಥಳದ ಒಂದು ಈ ಕ್ಷೇತ್ರದ ಒಂದು ಮಹಿಮೆ ಬಗ್ಗೆ ಇಡೀ ಜಗತ್ತಿಗೆ ಸಾರಬೇಕು ಅಂತಂದರೆ ಈ ಯಾರ್ಯಾರು ಇದರಲ್ಲಿ ಷಡ್ಯಂತ್ರ ಮಾಡಿದ್ದಾರೆ, ಇವತ್ತು ನಮ್ಮ ಕರ್ನಾಟಕದಲ್ಲಿ ಯಾರ್ಯಾರು ಅನ್ನೋದು ಹೊರಗಡೆ ಬಂದಿದೆ. ಇವತ್ತು ಹೊರ ರಾಜ್ಯಗಳು, ಹೊರ ದೇಶಗಳು ಹೊರಗಡೆ ಬರಬೇಕು ಅಂದರೆ CBI ಮತ್ತು NIA ತನಿಖೆ ಆದರೆ ಮಾತ್ರ ಹೊರಗಡೆ ಬರುತ್ತೆ. ಹಾಗಾಗಿ ಅವರು ವಿಶಾಲ ಹೃದಯದಿಂದ ಅವರು NIA ಮತ್ತು CBIಗೆ ತಕ್ಷಣ ಅವರು ಆದೇಶ ಮಾಡಬೇಕಂತ ಹೇಳಿ ನಾನು ಮನವಿ ಮಾಡ್ತೇನೆ.
ತಲೆಬುರುಡೆ ಪ್ರಕರಣ ಒಂದೆಡೆ ಆದರೆ ಈಗ ದಿನಕ್ಕೊಬ್ಬ ಬರ್ತಾ ಇದ್ದಾರೆ. ಇವತ್ತೊಬ್ಬ ಮಹಿಳೆ ಬಂದು ಹೇಳ್ತಾಳೆ, ಅವತ್ತು ನಾನು ಸೌಜನ್ಯನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ನಾನು ಇದ್ದೆ, ಛತ್ರಿಯನ್ನು ಕೆಡೋ ವ್ಯವಸ್ಥೆ ಆಯಿತು, ಅವಳು ಇಂಥ ಬಟ್ಟೆ ಹಾಕಿದ್ಲು, ಇನ್ನು ಆ ವ್ಯಕ್ತಿ ಕೂಡ ಇಂಥ ಬಟ್ಟೆಯನ್ನು ಹಾಕಿದ್ದ ಅನ್ನೋ ಒಂದು ವಿಚಾರ ತೊಗೊಂಡಿದ್ದಾಳೆ. ಅದನ್ನ Republic Kannada ಸುದ್ದಿ ಮಾಡಿದೆ. ಈಗ ಈ ಬಗ್ಗೆ ಏನು ಹೇಳ್ತೀರಿ ಸರ್? ಇವಾಗ ಮುಗಿದೋಗಿರೋ 13 ವರ್ಷಗಳ ಹಿಂದೆ ಆಗಿರುವಂಥ ಘಟನೆ ಇದು, ಈಗ ಮತ್ತೆ ರಿಓಪನಿಂಗ್.
ವಿಷಯ ನಾನು ಹೇಳ್ತಾ ಇರೋದೇನೆಂದರೆ, ಇದೆಲ್ಲ ಕಟ್ಟುಕತೆಗಳು ಇವಾಗ ಒಂದೊಂದಾಗಿ ಅವರು ಸುಮಾರು ಸ್ಟೋರಿಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಇವಾಗ ಮುಸುಕುದಾರಿ ಸ್ಟೋರಿ, ಅದು ಫೇಲ್ ಆದರೆ ಸುಜಾತ ಭಟ್, ಅದು ಫೇಲ್ ಆದರೆ ಇನ್ನೊಂದು. ಸೊ ಈ ರೀತಿ ಎಷ್ಟು ಜೆಡ್ವರೆಗೆ, A to ಜೆಡ್ವರೆಗೆ ಪ್ಲ್ಯಾನಿಂಗ್ ಮಾಡಿ ಇಟ್ಕೊಂಡಿರ್ಬೋದು. ಸೊ ಹಾಗಾಗಿ ಕೊನೆಗೆ ಮಂಜುನಾಥನೇ ಎಲ್ಲದಕ್ಕೂ ಉತ್ತರ ಕೊಡ್ತಾನೆ ಅಷ್ಟೆ. ಓಕೆ.
ಇಷ್ಟು ಜನಾರ್ದನರ ಮಾತು ಅಂತಂದರೆ ಒಂದು ಕಡೆಗೆ ಹೇಳ್ತಾರೆ A to Z ವರೆಗೂ ಪ್ಲಾನ್ಗಳಿದ್ದಾವೆ, ಒಂದೊಂದೇ ಒಂದೊಂದೇ ಅಸ್ತ್ರಗಳನ್ನ ಬಿಡ್ತಾ ಇದ್ದಾರೆ, ಆದರೆ ಯಾವ ಕಾರಣಕ್ಕೂ ಯಾವುದು ಕೂಡ ವ್ಯವಸ್ಥೆಗಳು ಕಂಡು ಬರೋದಿಲ್ಲ ಮತ್ತು ಆಗೋದಿಲ್ಲ ಅನ್ನೋ ಮಾತನ್ನ Janardhana Reddy ಅಂತ ಹೇಳ್ಬೋದು. ಕ್ಯಾಮರಾ ಶಂಕರ್ ಕೊಪ್ಪ ಜೊತೆ ಮಾರುತಿ BM, Republic Kannada, Dharmasthala.